ಪತ್ನಿಯ ಮೇಲೆ ವರದಕ್ಷಿಣೆ ಕಿರುಕುಳ ಹಾಗೂ ಮಾರಣಾಂತಿಕ ಹಲ್ಲೆ, ತಡಸ ಪೊಲೀಸ್ ಸ್ಟೇಷನ್ನಲ್ಲಿ ದೂರು ದಾಖಲು. 12 ಆರೋಪಿತರ Act and IPC section 18 16 under section 143, 147, 307, 323, 294, 49, 4A, 504, 506, 149, Dowry Act 1961 under section 304. ಹೌದು ವೀಕ್ಷಕರೇ, ಹುಬ್ಬಳ್ಳಿಯ ಮೂಲದ ವರವಾದ ಬಶೀರ್ ಸಾಬ್ ಐನಾಪುರ್ ಇವರ ಮಗಳಾದ ನಸ್ರಿನ್ ಬಾನು ಎನ್ನುವ ಯುವತಿಯನ್ನು ಬಸನಕೊಪ್ಪ ಗ್ರಾಮದ ಕಮಾಲ್ ಸಾಬ್ ಮುಲ್ಲಾ ಇವರ ಮಗನಾದ ಅಬ್ದುಲ್ ಮುನ್ನಾ ಮುಲ್ಲಾ ಎಂಬಾತನಿಗೆ ಇಸ್ಲಾಂ ಧರ್ಮದ ಪ್ರಕಾರ ಎಲ್ಲ ಗುರು ಹಿರಿಯರ ಸಮ್ಮುಖದಲ್ಲಿ ನಿಕಾಹ್ ಮಾಡಲಾಗಿತ್ತು. ಇನ್ನೇನು ಯುವತಿಯ ತಂದೆ ತಾಯಿಗಳು ಮಗಳು ಸುಖವಾಗಿ ಸಂಸಾರ ಮಾಡ್ತಾಳೆ ಎಂಬ ನಿರೀಕ್ಷೆಯಲ್ಲಿದ್ದರು. ಆದರೆ ವಿಧಿಯ ಆಟ ಬೇರೆಯೇ ಆಗಿತ್ತು ಕಣ್ರಿ. ಕೆಲವೇ ದಿನದಲ್ಲಿ ಪದೇ ಪದೇ ವರದಕ್ಷಿಣೆ ಕಿರುಕುಳ ಕೊಡುತ್ತಾ ಮಾನಸಿಕವಾಗಿ ಕಿರಿಕಿರಿ ಮಾಡ್ತಾ ಬಂದಿರುತ್ತಾರೆ. ಹೀಗೆ ಕಳೆದ ದಿನಗಳ ಹಿಂದೆ ಅಂದರೆ 18-1-2024ರಂದು ಅಮಾಯಕ ಯುವತಿಯನ್ನು ಕೊಲೆ ಮಾಡುವ ಪ್ರಯತ್ನ ಮಾಡಿದ್ದು ತಿಳಿದು ಬಂದಿರುತ್ತದೆ. ಹಾಗೆಯೇ ಯುವತಿಯ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿ ಕುತ್ತಿಗೆ ಹೆಚ್ಚಲಿಕ್ಕೆ ಸಹ ಪ್ರಯತ್ನ ಮಾಡಿದ್ದರು ಎಂದು ಯುವತಿ ತನಗಾದ ಅಳಿಲನ್ನು ತೋಡಿಕೊಂಡಿರುತ್ತಾರೆ. ಪೊಲೀಸರಿಗೆ ಚಳ್ಳೆಹಣ್ಣು ತಿನ್ನಿಸಿ ಆರೋಪಿತರು ಪರಾರಿ. ಆರೋಪಿತರಿಗಾಗಿ ಪೊಲೀಸರು ಶೋಧ ಕಾರ್ಯಾಚರಣೆ ಮುಂದುವರಿಸಿದ್ದಾರೆ. HM Harkuni, News 43 India, Shiggavi.